ನಿನ್ನೆ ಸಿನಿಮಾ ರಿಲೀಸ್ ಆಗಿದೆ. ಬಟ್ ಜನ ನೋಡಿದರೆಲ್ಲ ತುಂಬ ಚೆನ್ನಾಗಿದೆ ಅಂತ ಇದ್ದಾರೆ. ಬಟ್ ಈ ಜನ ಹೆಂಗೆ ಇನ್ನೂ ಹೆಂಗೆ ಬರ್ತಾರೆ ನೆಕ್ಸ್ಟ್ ಅನ್ನೋದ್ರ ಬಗ್ಗೆ ಒಂದು ಇದಿದೆ ಅಷ್ಟೇ.
ಓಕೆ, ನೀವು ಕೂಡ ಇಂಡಸ್ಟ್ರಿಯಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ, ನೋಡಿರ್ತೀರಾ. ಬಟ್ ಯಾಕೆ ಜನ ಇತ್ತೀಚೆಗೆ ಥಿಯೇಟ್ರಿಗೆ ಬರೋದು ಕಷ್ಟ, ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾವುದಕ್ಕೆ ಬರ್ತಾರೆ ಯಾವುದಕ್ಕೆ ಬರಲ್ಲ ಅಂತಲೂ ಗೊತ್ತಾಗಲ್ಲ. ಆ ಥರ ಒಂದು ಕ್ರಿಯೇಟ್ ಆಗಿದೆ. ಈಗ ನಿಮ್ಮದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ನೋಡಿದವರೆಲ್ಲರೂ ಕೂಡ ಅಪ್ಪಿದ್ದಾರೆ, ಒಪ್ಪಿದ್ದಾರೆ, ಒಳ್ಳೆ ಸಖತ್ತಾಗಿದೆ ಮಗ ಸಿನಿಮಾ ಅಂತ ಮಾತಾಡ್ತಿದ್ದಾರೆ. ಆದರೂ ಜನ ಬರ್ತಾ ಇಲ್ಲ ಅನ್ನೋದು ಒಂದು ನೋವಿದೆ. ಏನು ಹೇಳ್ತೀರಾ ಅಂತ ಹೇಳಿ?
ಅದ್ರ ಬಗ್ಗೆ ನಾನು ಹೆಂಗೆ ಹೇಳೋಕ್ಕಾಗಲ್ಲ ಮೇಡಮ್. ಅಂದರೆ ಜನಕ್ಕೆ ಬ್ಲೇಮ್ ಮಾಡೋಕ್ಕಾಗಲ್ಲ ನಾವು. ಬಟ್ ಅದು ಅದೇ ಮೌತ್ ಟಾಕಿಂದ ತೊಗೊಂಡು ಬರ್ತಾರೆ ಅನ್ನೋ ಹೋಪ್ ಇದೆ ಅಷ್ಟೇ. ಅದು ಬಿಟ್ಟರೆ ಯಾಕೆ ಬರಲ್ಲ ಅನ್ನೋದು ಅದು ನನಗೂ ಗೊತ್ತಿಲ್ಲ ನೆಕ್ಸ್ಟ್ ಬರದೇ ಇರೋದ್ರ ಬಗ್ಗೆ.
ಓಕೆ, ಸೂಪರ್. ಓಕೆ, ಈಗ ಈ Somu Sound Engineer ಸಿನಿಮಾ, ಈ ಕತೆ ಸೃಷ್ಟಿಯಾಗಿದ್ದು ಹೇಗೆ, ಇಡೀ ಜರ್ನಿಯನ್ನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
ಅಂದರೆ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಒಂದು ಕಮರ್ಷಿಯಲ್ ಮೂವಿ ಮಾಡ್ಬೇಕು ಅಂದ್ಕೊಂಡೆ ಈ ಸ್ಕ್ರಿಪ್ಟು ಸ್ಟಾರ್ಟ್ ಮಾಡಿದ್ದು. ಅದೇ ನಾವು ಹೇಳೋಕೆ ಹೋಗೋ ವಿಷಯನ ಜನಕ್ಕೆ ಎಲ್ಲಿ ಬೋರ್ ಅನ್ನಿಸ್ದೇ ಇರೋಂಗೆ ಕಮರ್ಷಿಯಲ್ ಅಂಶಗಳನ್ನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿ ನಮ್ಮ ಗುರುಗಳ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ದು. ನಾವು ಅಂದ್ಕೊಂಡಂಗೆ ಮುಗಿಸಿದ್ದೀವಿ, ಥಿಯೇಟ್ರಿಗೆ ಬಂದಾಗಿದೆ. ಬಟ್ ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಖುಷಿ ವಿಚಾರ ಮೇಡಮ್ ಅಷ್ಟೆ.
ಈ ಸಿನಿಮಾ ಅಂತ ಬಂದಾಗ ಇದರಲ್ಲಿ ಅಳು ಇದೆ, ನಗು ಇದೆ, ಎಲ್ಲವೂ ಇದೆ ಈ ಸಿನಿಮಾದಲ್ಲಿ. ಓಕೆನಾ? ಎಲ್ಲೂ ಕೂಡ ಬೋರ್ ಅಂತ ಅನ್ಸಲ್ಲ. ಸೀಟ್ ಅಂಚಲ್ಲಿ ಕೂಡಿಸುತ್ತೆ, what next what next what next ಅಂತ ಆಗುತ್ತೆ. ಸಿನಿಮಾ ನೋಡಿ ಹೊರಗೆ ಬರುವಾಗಲೂ ಕೂಡ ಒಂದು ಹ್ಯಾಂಗ್ ಓವರಲ್ಲಿ ಹೊರಗೆ ಬರ್ಬೋದು. ಸೊ ಆದರೂ ಕೂಡ ಜನಕ್ಕೆ ನಾವು ಹೇಗೆ ಹತ್ರ ಆಗೋದು ಅಂತ ಗೊತ್ತಾಗ್ತಿಲ್ಲ ಸರ್ ಅನ್ನೋ ಪ್ರಶ್ನೆ ನಿಮಗೆ ಅನಿಸ್ತಾ ಇದೆಯಾ ಅಂತ ಹೇಳಿ?
ಅದೇ ಮೇಡಮ್, ಅಂದರೆ ಅದಕ್ಕೆ ಆನ್ಸರ್ ನನ್ನಂತಲ್ಲ, ಯಾರ ಹತ್ರ ಇಲ್ಲ ಅಂತ ನನ್ನ ಅನಿಸಿಕೆ. ಅಂದರೆ ನಾವು ಕೆಲಸ ಮಾಡ್ಬೋದಷ್ಟೇ, ಅದ್ರ ಮೇಲೆ ಇದು ಅವ್ರಿಗೆ ಬಿಟ್ಟ ವಿಷಯ. ಅಂದರೆ ನಾನು ಪ್ರಾಕ್ಟಿಕಲಾಗಿ ನಂಬಿರೋದು. ಅಂದರೆ ಜನ ಬಂದಿಲ್ಲ ಅಂದರೆ ನಾವು ಯಾರಿಗೆ ಬ್ಲೇಮ್ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್. ಯಾಕಂದರೆ ನಾವು ಇನ್ನೂ ಸೆಳೆಯೋದು ಏನು ಬೇಕೋ ಅದನ್ನು ಮಾಡೋಕ್ಕೆ ಟ್ರೈ ಮಾಡಬೇಕಷ್ಟೇ. ಬಿಟ್ಟರೆ ಅದು ತುಂಬ ಚೆನ್ನಾಗಿದ್ದರೆ ಬಂದೇ ಬರ್ತಾರೆ ಮೇಡಮ್ ಜನ.
ಓಕೆ, ಆ್ಯಸ್ ಎ ಡೈರೆಕ್ಟರ್ ಆಗಿ ನಿಮ್ಮ ಕಡೆಯಿಂದ ನೀವು ಹೇಳೋದಾದರೆ, ಬನ್ನಿ ಇದೆಲ್ಲವೂ ಕೂಡ ಈ ಅಂಶಗಳೆಲ್ಲವೂ ಕೂಡ ಇದೆ ಅಂತ ಹೇಳೋದಾದರೆ ಯಾವ ರೀತಿ ಹೇಳ್ತೀರಾ ಜನರಿಗೆ ಅಂತ ಹೇಳಿ, ಜನರಿಗೆ ತಲುಪಿಸೋದಾದರೆ ನಮ್ಮ ಝೀ ಮೂಲಕ?
ಅದೇ ನೀವು ಸಿನಿಮಾ ಇವಾಗ ಪ್ರಮೋಷನ್ ಅನ್ನೋದು ಎಲ್ಲರೂ ನಮ್ಮ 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 ಸಿನಿಮಾ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಬಟ್ ಆ ನಂಬಿಕೆ ಈಗ ಹೋಗಿದೆ ಅನ್ನೋದಾದರೆ ನೀವು ಯಾರನ್ನಾರು ಸಿನಿಮಾ ನೋಡಿದ್ರೆ ಕೇಳಿ, ಅವರು ಚೆನ್ನಾಗಿದೆ ಅಂದರೆ ಅಟ್ಲೀಸ್ಟ್ ಬನ್ನಿ ಅಂತ ಕೇಳ್ತೀನಿ ಮೇಡಮ್ ಅಷ್ಟೇ. ನಿನ್ನೆ ಸಿನಿಮಾ ರಿಲೀಸ್ ಆಗಿದೆ. ಬಟ್ ಜನ ನೋಡಿದರೆಲ್ಲ ತುಂಬ ಚೆನ್ನಾಗಿದೆ ಅಂತ ಇದ್ದಾರೆ. ಬಟ್ ಈ ಜನ ಹೆಂಗೆ ಇನ್ನೂ ಹೆಂಗೆ ಬರ್ತಾರೆ ನೆಕ್ಸ್ಟ್ ಅನ್ನೋದ್ರ ಬಗ್ಗೆ ಒಂದು ಇದಿದೆ ಅಷ್ಟೇ.
ಓಕೆ, ನೀವು ಕೂಡ ಇಂಡಸ್ಟ್ರಿಯಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ, ನೋಡಿರ್ತೀರಾ. ಬಟ್ ಯಾಕೆ ಜನ ಇತ್ತೀಚೆಗೆ ಥಿಯೇಟ್ರಿಗೆ ಬರೋದು ಕಷ್ಟ, ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾವುದಕ್ಕೆ ಬರ್ತಾರೆ ಯಾವುದಕ್ಕೆ ಬರಲ್ಲ ಅಂತಲೂ ಗೊತ್ತಾಗಲ್ಲ. ಆ ಥರ ಒಂದು ಕ್ರಿಯೇಟ್ ಆಗಿದೆ. ಈಗ ನಿಮ್ಮದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ನೋಡಿದವರೆಲ್ಲರೂ ಕೂಡ ಅಪ್ಪಿದ್ದಾರೆ, ಒಪ್ಪಿದ್ದಾರೆ, ಒಳ್ಳೆ ಸಖತ್ತಾಗಿದೆ ಮಗ ಸಿನಿಮಾ ಅಂತ ಮಾತಾಡ್ತಿದ್ದಾರೆ. ಆದರೂ ಜನ ಬರ್ತಾ ಇಲ್ಲ ಅನ್ನೋದು ಒಂದು ನೋವಿದೆ. ಏನು ಹೇಳ್ತೀರಾ ಅಂತ ಹೇಳಿ?
ಅದ್ರ ಬಗ್ಗೆ ನಾನು ಹೆಂಗೆ ಹೇಳೋಕ್ಕಾಗಲ್ಲ ಮೇಡಮ್. ಅಂದರೆ ಜನಕ್ಕೆ ಬ್ಲೇಮ್ ಮಾಡೋಕ್ಕಾಗಲ್ಲ ನಾವು. ಬಟ್ ಅದು ಅದೇ ಮೌತ್ ಟಾಕಿಂದ ತೊಗೊಂಡು ಬರ್ತಾರೆ ಅನ್ನೋ ಹೋಪ್ ಇದೆ ಅಷ್ಟೇ. ಅದು ಬಿಟ್ಟರೆ ಯಾಕೆ ಬರಲ್ಲ ಅನ್ನೋದು ಅದು ನನಗೂ ಗೊತ್ತಿಲ್ಲ ನೆಕ್ಸ್ಟ್ ಬರದೇ ಇರೋದ್ರ ಬಗ್ಗೆ.
ಓಕೆ, ಓಕೆ. ಈಗ ಈ Somu Sound Engineer ಸಿನಿಮಾ, ಈ ಕತೆ ಸೃಷ್ಟಿಯಾಗಿದ್ದು ಹೇಗೆ, ಇಡೀ ಜರ್ನಿಯನ್ನ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
ಅಂದರೆ ಉತ್ತರ ಕರ್ನಾಟಕದ ಭಾಷೆಯಲ್ಲೇ ಒಂದು ಕಮರ್ಷಿಯಲ್ ಮೂವಿ ಮಾಡ್ಬೇಕು ಅಂದ್ಕೊಂಡೆ ಈ ಸ್ಕ್ರಿಪ್ಟು ಸ್ಟಾರ್ಟ್ ಮಾಡಿದ್ದು. ಅದೇ ನಾವು ಹೇಳೋಕೆ ಹೋಗೋ ವಿಷಯನ ಜನಕ್ಕೆ ಎಲ್ಲಿ ಬೋರ್ ಅನ್ನಿಸ್ದೇ ಇರೋಂಗೆ ಕಮರ್ಷಿಯಲ್ ಅಂಶಗಳನ್ನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿ ನಮ್ಮ ಗುರುಗಳ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡಿದ್ದು. ನಾವು ಅಂದ್ಕೊಂಡಂಗೆ ಮುಗಿಸಿದ್ದೀವಿ, ಥಿಯೇಟ್ರಿಗೆ ಬಂದಾಗಿದೆ. ಬಟ್ ನೋಡಿದ್ರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಖುಷಿ ವಿಚಾರ ಮೇಡಮ್ ಅಷ್ಟೇ.
ಈ ಸಿನಿಮಾ ಅಂತ ಬಂದಾಗ ಇದರಲ್ಲಿ ಅಳು ಇದೆ, ನಗು ಇದೆ, ಎಲ್ಲವೂ ಇದೆ ಈ ಸಿನಿಮಾದಲ್ಲಿ, ಓಕೆನಾ? ಎಲ್ಲೂ ಕೂಡ ಬೋರ್ ಅಂತ ಅನ್ಸಲ್ಲ, ಸೀಟ್ ಅಂಚಲ್ಲಿ ಕೂಡಿಸುತ್ತೆ. What next, what next, what next ಅಂತ ಆಗುತ್ತೆ. ಸಿನಿಮಾ ನೋಡಿ ಹೊರಗೆ ಬರುವಾಗಲೂ ಕೂಡ ಒಂದು ಹ್ಯಾಂಗ್ ಓವರಲ್ಲಿ ಹೊರಗೆ ಬರ್ಬೋದು. ಸೊ ಆದರೂ ಕೂಡ ಜನಕ್ಕೆ ನಾವು ಹೇಗೆ ಹತ್ರ ಆಗೋದು ಅಂತ ಗೊತ್ತಾಗ್ತಿಲ್ಲ ಸರ್ ಅನ್ನೋ ಪ್ರಶ್ನೆ ನಿಮಗೆ ಅನಿಸ್ತಾ ಇದೆಯಾ ಅಂತ ಹೇಳಿ.
ಅದೇ ಮೇಡಮ್, ಅಂದರೆ ಅದಕ್ಕೆ ಆನ್ಸರ್ ನನ್ನಂತಲ್ಲ, ಯಾರ ಹತ್ರ ಇಲ್ಲ ಅಂತ ನನ್ನ ಅನಿಸಿಕೆ. ಅಂದರೆ ನಾವು ಕೆಲಸ ಮಾಡ್ಬೋದಷ್ಟೇ, ಅದ್ರ ಮೇಲೆ ಇದು ಅವ್ರಿಗೆ ಬಿಟ್ಟ ವಿಷಯ. ಅಂದರೆ ನಾನು ಪ್ರಾಕ್ಟಿಕಲಾಗಿ ನಂಬಿರೋದು. ಅಂದರೆ ಜನ ಬಂದಿಲ್ಲ ಅಂದರೆ ನಾವು ಯಾರಿಗೆ ಬ್ಲೇಮ್ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ ಮೇಡಮ್. ಯಾಕಂದರೆ ನಾವು ಇನ್ನೂ ಸೆಳೆಯೋದು ಏನು ಬೇಕೋ ಅದನ್ನ ಮಾಡೋಕ್ಕೆ ಟ್ರೈ ಮಾಡ್ಬೇಕು ಅಷ್ಟೇ. ಬಿಟ್ಟರೆ ಅದು ತುಂಬ ಚೆನ್ನಾಗಿದ್ರೆ ಬಂದೇ ಬರ್ತಾರೆ ಮೇಡಮ್ ಜನ.
ಓಕೆ, ಆ್ಯಸ್ ಎ ಡೈರೆಕ್ಟರ್ ಆಗಿ ನಿಮ್ಮ ಕಡೆಯಿಂದ ನೀವು ಹೇಳೋದಾದರೆ, ಬನ್ನಿ ಇದೆಲ್ಲವೂ ಕೂಡ ಈ ಅಂಶಗಳೆಲ್ಲವೂ ಕೂಡ ಇದೆ ಅಂತ ಹೇಳೋದಾದರೆ ಯಾವ ರೀತಿ ಹೇಳ್ತೀರಾ ಜನರಿಗೆ ಅಂತ ಹೇಳಿ, ಜನರಿಗೆ ತಲುಪಿಸೋದಾದ್ರೆ ನಮ್ಮ ಝೀ ಮೂಲಕ?
ಅದೇ ನೀವು ಸಿನಿಮಾ ಇವಾಗ ಪ್ರಮೋಷನ್ ಅನ್ನೋದು ಎಲ್ಲರೂ ನಮ್ಮ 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 ಸಿನಿಮಾ ಚೆನ್ನಾಗಿದೆ ಅಂತಲೇ ಹೇಳ್ತೀವಿ. ಬಟ್ ಆ ನಂಬಿಕೆ ಈಗ ಹೋಗಿದೆ ಅನ್ನೋದಾದರೆ, ನೀವು ಯಾರನ್ನಾರು ಸಿನಿಮಾ ನೋಡಿದ್ರೆ ಕೇಳಿ, ಅವರು ಚೆನ್ನಾಗಿದೆ ಅಂದರೆ ಅಟ್ಲೀಸ್ಟ್ ಬನ್ನಿ ಅಂತ ಕೇಳ್ತೀನಿ ಮೇಡಮ್ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.